ಲಿಂಗಸೂರು ತಾಲೂಕಿನ ಖಾನಾಪುರ ಹಟ್ಟಿಯ ನಾಗರಹಾಳ ರಸ್ತೆ ಪಕ್ಕದಲ್ಲಿರುವ ಆರಾಧ್ಯ ದೈವ ಶ್ರೀ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಶ್ರಾವಣ ಮಾಸದ ಮೊದಲನೇ ಸೋಮವಾರ ಸಂಭ್ರಮದಿಂದ ಜರುಗಿತು. ಬೆಳ್ಳಂಬೆಳಗ್ಗೆ ಶ್ರೀ ಸಂಗಮೇಶ್ವರ ಮೂರ್ತಿಗೆ ಶ್ರೀ ಗುರುಲಿಂಗಯ್ಯ ಸ್ವಾಮಿ ನೇತೃತ್ವದಲ್ಲಿ ಅಭಿಷೇಕ, ಬಿಲ್ವಾರ್ಚನೆ ನಡೆಯಿತು. ಖಾನಾಪುರ ಹಟ್ಟಿ ಗ್ರಾಮ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ವಾದ್ಯ ಮೇಳದೊಂದಿಗೆ ಕಳಶ ಮೆರವಣಿಗೆ ಕೂಡ ಮಾಡಲಾಯಿತು. ದೇವಸ್ಥಾನಕ್ಕೆ ಕಳಶಾರೋಹಣ ನಂತರ ಭಕ್ತರಿಗೆ ಮಹಾಪ್ರಸಾದವನ್ನು ನೆರವೇರಿಸಲಾಯಿತು. ಇದೇ ವೇಳೆ ಅನೇಕರು ಧಾರ್ಮಿಕ ಪೂಜೆ ಹರಕೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಶರಣಗೌಡ ಬಯ್ಯಾಪುರ, ಸಿದ್ದನಗೌಡ ಬಯ್ಯಾಪುರ, ನಾಗನಗೌಡ, ಅಶೋಕಗೌಡ ಆದಾಪುರ, ನಾಗಲಾಪುರ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಶರಣ ಬಸವರಾಜ ವ್ಯಾಕರನಾಳ, ನಾಗನಗೌಡ ತುರಡಗಿ, ರಾಘವೇಂದ್ರ ದೇಶಪಾಂಡೆ, ಸತೀಶ್ ಬೋವಿ, ಬಸವರಾಜಗೌಡ ಗಾಣೇಕಲ್, ಮಲ್ಲನಗೌಡ ವೀರನಗೌಡ ಆರ್ಮಿ ಮತ್ತು ಅಭಿಷೇಕಗೌಡ ಬಯ್ಯಾಪುರ, ಸುರೇಶ್ ಶೆಟ್ಟಿ, ಹನುಮನಗೌಡ, ಜೋಸೆಫ್ ಇರ್ಲಾ, ಕೇಶವ ರೆಡ್ಡಿ, ಜ್ಞಾನಗೌಡ ನಾಗಲಾಪುರ, ಎಲ್ ಟಿ ನಾಯ್ಕ್, ಲಕ್ಷ್ಮಣ ರಾಠೋಡ್ ಹಾಗೂ ಶಂಕರಪ್ಪ ಮೇಗೂರು, ಹನುಮಂತ ತೊಂಡಿಹಳ್ಳ, ಅಮರಪ್ಪ ಬೆಂಡೋಣಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.